ಸ್ನೇಹಿತರೆ ನಮಸ್ಕಾರ. ಬೇರೆ ಬೇರೆ ಆಯಾಮಗಳನ್ನು ಪಡಿತಿರುವಂಥ ಧರ್ಮಸ್ಥಳದ ಬುರುಡೆ ಪ್ರಕರಣ ಈಗ ಮತ್ತೊಂದು ಆಯಾಮವನ್ನು, ಹೊಸ ಆಯಾಮವನ್ನು ಪಡೆದುಕೊಂಡಿದೆ. ಈಗಾಗಲೇ ಇಡೀ ದೇಶದಾದ್ಯಂತ ಭಾರಿ ಚರ್ಚೆಗೆ ಮತ್ತು ಭಾರಿ ಕುತೂಹಲಕ್ಕೆ, ಭಾರಿ ಗೊಂದಲಕ್ಕೂ ಕೂಡ ಕಾರಣ ಆಗಿರುವಂತಹ ಮತ್ತು ಪರ ವಿರೋಧ ಚರ್ಚೆಗೂ ಕೂಡ ನಾಂದಿ ಹಾಡಿರುವಂತಹ ಈ ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ಕೆಲವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಎಸ್ ಐ ಟಿ ಮಾಡಿದೆ. ಅದರಲ್ಲೂ ಕೂಡ ಈ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಆಗ್ತಿದೆ, ಷಡ್ಯಂತ್ರ ಆಗ್ತಿದೆ. ಇಲ್ಲಿ ಬುರುಡೆಯೂ ಇಲ್ಲ, ಮೂಳೆಯೂ ಇಲ್ಲ, ಅಸ್ಥಿಪಂಜರವೂ ಇಲ್ಲ, ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಬಡಾಯಿಯನ್ನು ಕೊಚ್ಕೊಳ್ತಿದ್ದಂಥವರ ಬಂಡವಾಳ ಈಗ ಬಯಲಾಗಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚೆನ್ನಯ್ಯ ಬಂದು ತೋರಿಸಿದಂಥ ಜಾಗದಲ್ಲಿ ಏನೂ ಸಿಕ್ಕಿರಲಿಲ್ಲ, ಅಂಥದ್ದೇನು ದೊಡ್ಡ ಸುಳಿವು ಸಿಕ್ಕಿರಲಿಲ್ಲ. ಆದರೆ ಎರಡನೇ ಬಾರಿಗೆ ಇದೇ ಬಂಗ್ಲೆಗುಡ್ಡದಲ್ಲಿ ಹೋಗಿ ಅಗೆದಾಗ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಕ್ಕಂತಹ ಅವಶೇಷಗಳು ಈಗ ಇಡೀ ಪ್ರಕರಣದ ದಿಕ್ಕನ್ನೇ ಬದಲಾಯಿಸುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಹದಿನೈದು ಎಕರೆ ಪ್ರದೇಶದಲ್ಲಿ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳೊಂದಿಗೆ ಶೋಧ ಕಾರ್ಯ ನಡೆಸಿದಾಗ ಸಿಕ್ಕಂತಹ ಒಂದೊಂದು ಕುರುಹುಗಳಿದಾವಲ್ಲ, ಇದು ಈ ಪ್ರಕರಣ ಬೇರೆಯದ್ದೇ ರಹಸ್ಯವನ್ನ ಭೇದಿಸುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದೆ. ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ನಿನ್ನೆ ಸಿಕ್ಕಿದ್ದೇನು, ಇವತ್ತು ಸಿಗ್ಲಿಕ್ಕಿರೋದು ಏನು, ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲವೂ ಮುಗಿದೋಯ್ತು ಅಂತ ಹೇಳಿ ಅನ್ಕೊಂಡಾಗ್ಲೇ ಹೊಸ ಅಧ್ಯಾಯ ಶುರುವಾಗಿದೆ. ಧರ್ಮಸ್ಥಳದ ಬುರುಡೆ ಮತ್ತು ಅಸ್ಥಿಪಂಜರ ಶೋಧ ಪ್ರಕರಣಕ್ಕೆ ಈಗ ಹೊಸ ದಿಕ್ಕು ಸಿಕ್ಕಿದೆ. ಯಾವ ಸ್ಥಳದಲ್ಲಿ ಹದಿನೇಳು ಗುಂಡಿಯನ್ನ ತೋಡಿ ಏನೂ ಸಿಗದೆ ಇದ್ದಾಗ ವಿಚಾರಣೆಯನ್ನು ಶುರು ಮಾಡಿದಂಥ ಎಸ್ ಐ ಟಿ ಅಧಿಕಾರಿಗಳು ಈಗ ಮತ್ತೆ ಅದೇ ಬಂಗ್ಲೆಗುಡ್ಡದ ಕಾಡಿನಲ್ಲಿ ಹೊಸದಾಗಿ ಶೋಧವನ್ನು ಶುರು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನೂ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಫೈಲ್ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಒಂದು ಸಮುದಾಯ ಒತ್ತಾಯವನ್ನು ಮಾಡ್ತಾ ಇದ್ರೆ, ಇನ್ನೊಂದು ಸಮುದಾಯ ಇಲ್ಲ, ಫೈಲ್ ಕ್ಲೋಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೊಸ ಫೈಲನ್ನೇ ಈಗ ಎಸ್ ಐ ಟಿ ಕೈಗೆ ಕೊಟ್ಟಿದೆ. ಅದರ ಪರಿಣಾಮ ಈಗ ಎಸ್ ಐ ಟಿಗೆ ಮತ್ತೊಂದು ದೊಡ್ಡ ಸಂಚಲನಾತ್ಮಕ ಒಂದು ಸುಳಿವು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಪ್ರಕರಣ ಇದು ಅನ್ನೋದು ಈಗ ಬಹಿರಂಗ ಆಗ್ತಿದೆ. ಹೌದು, ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಹೊಸದೊಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಸಾಮಾನ್ಯವಾದಂಥ ಟ್ವಿಸ್ಟ್ ಅಲ್ವೇ ಅಲ್ಲ. ಎಸ್ ಐ ಟಿ ನಡೆಸಿದಂತಹ ಇಲ್ಲಿವರೆಗಿನ ಶೋಧ ಒಂದು ಭಾಗವಾದರೆ ಈಗ ನಡೆಸಿದಂಥ ಶೋಧವೇ ಮತ್ತೊಂದು ಭಾಗವಾಗಿ ನಿಂತಿದೆ. ಅಂಥದ್ದೊಂದು ಬೆಳವಣಿಗೆ ಈಗ ನಡೆದಿದೆ. ಅದುವೇ ಬಂಗ್ಲೆಗುಡ್ಡದಲ್ಲಿ ಎಸ್ ಐ ಟಿ ಶೋಧಕ್ಕೆ ಇಳಿದಾಗ ಅಲ್ಲಿ ಸಿಕ್ಕಂತಹ ಅಸ್ಥಿಪಂಜರ, ತಲೆಬುರುಡೆ ಮತ್ತು ಮೂಳೆಗಳು ಪ್ರಕರಣಕ್ಕೆ ಸ್ಫೋಟಕ ತಿರುವನ್ನು ಕೊಡ್ತಿದ್ದಾರೆ. ಒಂದು ಮಾಹಿತಿಯ ಪ್ರಕಾರ ಈಗ ಸಿಕ್ಕಿರುವಂತಹ ಅಸ್ಥಿಪಂಜರ ಸುಮಾರು ಒಂದು ಐದಾರು ಅಸ್ಥಿಪಂಜರಗಳಿದ್ದಾವೆ, ಐದಾರು ತಲೆಬುರುಡೆಗಳಿದ್ದಾವೆ, ನೂರು ನೂರೈವತ್ತಕ್ಕೂ ಹೆಚ್ಚು ಮೂಳೆಗಳಿದ್ದಾವೆ ಅನ್ನುವಂಥ ಸ್ಫೋಟಕ ಮಾಹಿತಿ ಲಭ್ಯವಾಗಿದ್ದಾವೆ. ಸೌಜನ್ಯ ಮಾವ ವಿಠಲಗೌಡ ಬಂಗ್ಲೆಗುಡ್ಡದಲ್ಲಿ ಈ ಹೆಣಗಳ ರಾಶಿ ಇದೆ ಅಂತೇಳಿ ಹೇಳಿದಂಥ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಶೋಧ ಕಾರ್ಯವನ್ನು ನಡೆಸಿದ್ರು.
ಮೊದಲಿಗೆ ಮೂಳೆಗಳು ಪತ್ತೆ ಆಗ್ತವೆ, ಬಳಿಕ ಮಾನವನ ಅಸ್ಥಿಪಂಜರ ಮತ್ತು ತಲೆಬುರುಡೆ ಪತ್ತೆ ಆಗ್ತವೆ. ಅದಾದ ಬಳಿಕ ಬಟ್ಟೆಯೂ ಕೂಡ ಪತ್ತೆ ಆಗ್ತದೆ. ಸೊ that Dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದು ಹೊಸ ಅಧ್ಯಾಯವನ್ನ, ಹೊಸ ಅಧ್ಯಾಯದ ಪುಸ್ತಕವನ್ನ ತೆರೆಯುವಂತೆಯೂ ಕೂಡ ಮಾಡಿದೆ. ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೊತ್ತಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳಿದ್ದಂಥ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸದ್ಯ ಜೈಲು ಸೇರಿದ್ದಾನೆ. ಇದರ ನಡುವೆ ಸೌಜನ್ಯ ಮಾವ ವಿಠ್ಠಲಗೌಡ ಬಂಗ್ಲೆಗುಡ್ಡದಲ್ಲಿ ಹೆಣಗಳ ರಾಶಿ ಇದೆ ಅಂತೇಳಿ ಆರೋಪಿಸಿದ್ದ. ಇದೇ ಹೇಳಿಕೆ ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಇದೇ ಪ್ರಕರಣಕ್ಕೆ ಹೊಸ ತಿರುವನ್ನು ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಬಂಗ್ಲೆಗುಡ್ಡಕ್ಕೆ ಪ್ರವೇಶವನ್ನು ಮಾಡಿದ್ರು. ಐವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಇಡೀ ತಂಡವೇ ಇಲ್ಲಿಗೆ ಪ್ರವೇಶವನ್ನು ಮಾಡಿತು. ಮೂರು ತಂಡಗಳನ್ನು ಮಾಡಿಕೊಂಡು ಎಸ್ ಐ ಟಿ ಧರ್ಮಸ್ಥಳದ ನೇತ್ರಾವಲಗಡೆ ಬೆಟ್ಟದ ಮೇಲ್ಗಡೆ ಮೂಳೆ ಮತ್ತು ಕಳೆ ಬರಹಗಳ ಶೋಧಕ್ಕೆ ಇಳಿತು. ಎಸ್ ಐ ಟಿ ಜೊತೆಗೆ ಹದಿನೈದು ಅರಣ್ಯ ಸಿಬ್ಬಂದಿ, ಗ್ರಾಮ ಪಂಚಾಯತ್ನ ಎಂಟು ಸಿಬ್ಬಂದಿ, ಪೌರ ಕಾರ್ಮಿಕರು ಶೋಧಕ್ಕೆ ಇಳಿದಿದ್ರು. ಹೀಗೆ ಐದು ಕಡೆ ಮೇಲ್ಮೈನ ಶೋಧ ನಡೆಸಿದಾಗಲೇ ಇಡೀ ಪ್ರಕರಣಕ್ಕೆ ತಿರುವನ್ನು ಕೊಟ್ಟಿದ್ದು ಈ ತಲೆಬುರುಡೆ ಹಾಗೂ ಅಲ್ಲಿ ಸಿಕ್ಕಂಥ ಅಸ್ಥಿ ಮತ್ತು ಮೂಳೆಗಳು. ಹೌದು, ಇದು ಭೂಮಿಯ ಮೇಲ್ಭಾಗದಲ್ಲೇ ಅಸ್ಥಿಪಂಜರ ಅವಶೇಷಗಳು ಪತ್ತೆಯಾಗಿದ್ದು ಬಕೆಟ್ನಲ್ಲಿ ಮೂಳೆ ತಲೆಬುರುಡೆಗಳನ್ನು ತುಂಬಿಕೊಂಡು ಎಸ್ ಐ ಟಿ ಅಧಿಕಾರಿಗಳು ಬಂದಿದ್ದಾರೆ. ಪಿ ವಿ ಸಿ ಪೈಪ್ನ ಸೀಲ್ನ ಒಳಗಡೆ ಕೆಲವೊಂದಷ್ಟು ಅಸ್ಥಿಗಳನ್ನು ಕೂಡ ತಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಷ್ಟಕ್ಕೂ ಈ ಮೂಳೆ, ತಲೆಬುರುಡೆ, ಅಸ್ಥಿ ಇವೆಲ್ಲ ಶೋಧನೆಗಳನ್ನು ನಡೆಸುವಂಥ ಸಂದರ್ಭದಲ್ಲಿ ಎ ಸಿ ಹಾಗೂ ತಹಶೀಲ್ದಾರ್ ಇರಬೇಕಾಗಿತ್ತು. ಆದರೆ ಭೂಮಿಯ ಮೇಲ್ಭಾಗದಲ್ಲೇ ಅಸ್ಥಿಪಂಜರ ಸಂಗ್ರಹ ಮಾಡಿದ್ರಿಂದ ಕೆಲವು ಅಧಿಕಾರಿಗಳು ಮಾತ್ರ ಬಂದರು. ಆದರೆ ಈ ಸಿಕ್ಕಂತಹ ಸಾಕ್ಷ್ಯಗಳಿದ್ದಾವಲ್ಲ, ಸಿಕ್ಕಂತಹ ಕಳೆ ಬರಹಗಳಿದ್ದಾವಲ್ಲ, ಇದು ಅಂತಂತಹ ಕಳೆ ಬರಹಗಳು ಅಲ್ವೇ ಅಲ್ಲ. ಇದನ್ನು ಬಹುಶಃ ಕಂಪ್ಲೀಟಾಗಿ ಮಹಜರು ಮಾಡಿದ ನಂತರ ಇಡೀ ಪ್ರಕರಣಕ್ಕೆ ಹಂಡ್ರೆಡ್ ಪರ್ಸೆಂಟು ಬೇರೆದೇ ಒಂದು ತಿರುವು ಸಿಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಿಕ್ಕಿರುವಂತಹ ವಸ್ತುಗಳಿದ್ದಾವೆ, ಸ್ಫೋಟಕ ತಿರುವನ್ನು ನೀಡುವಂಥ ಅಂಶಗಳೇ ಅಥವಾ ವಸ್ತುಗಳೇ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವುಗಳನ್ನೆಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಉಪ್ಪು ಮತ್ತು ಇತರ ಬಾಕ್ಸ್ಗಳಲ್ಲಿ ಪ್ಯಾಕ್ ಮಾಡಿ ನೀಟಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಭೂಮಿಯ ಮೇಲ್ಭಾಗದಲ್ಲೇ ಇಷ್ಟು ಸಿಕ್ಕಿದೆ, ಐದಾರು ಮೃತದೇಹಗಳ ಅಸ್ಥಿ ಸಿಕ್ಕಿದ್ದಾವೆ, ಜೊತೆಗೆ ಮೂಳೆಗಳು ಸಿಕ್ಕಿದ್ದಾವೆ ಅಂತ ಹೇಳಿದ್ರೆ ಇನ್ನು ಅಡಿಗಡೆ ಎಷ್ಟಿರಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಈಗ ಚರ್ಚೆಗಳು ಶುರುವಾಗಿದ್ದಾವೆ. ಇದರ ನಡುವೆ ಇಲ್ಲಿ ಏನೋ ಇದೆ ಅನ್ನುವಂತಹ ಒಂದು ಅನುಮಾನ ಏನಿತ್ತು ನೋಡಿ, ಅದು ಸತ್ಯ ಆಗಿದೆ. ಚಿನ್ನಯ್ಯ ಹೆಣಹೂತಗಳ ಜಾಗವನ್ನು ನೋಡಿರೋದಾಗಿ, ಜೊತೆಗೆ ನಂತರ ಪುರಂದರಗೌಡ, ತುಕಾರಾಮ್ ಗೌಡ ಎಲ್ಲರೂ ಕೂಡ ದೂರು ಕೊಡೋದಕ್ಕೆ ಬಂದಾಗ ಎಸ್ ಐ ಟಿ ಅವರನ್ನ ಸಾಕ್ಷಿಯಾಗಿ ಪರಿಗಣಿಸೋದಕ್ಕೆ ಮುಂದಾಗಲಿಲ್ಲ. ಆಗ ಹೈಕೋರ್ಟ್ನ ಕದವನ್ನು ತಟ್ತಾರೆ. ಈ ಅರ್ಜಿಯ ವಿಚಾರಣೆ ಕೂಡ ನಡೆಯೋದಕ್ಕೆ ಬಾಕಿ ಇದೆ. ಈ ಹಂತದಲ್ಲಿ ಈಗ ಮತ್ತೆ ಮೂಳೆಗಳು, ಅಸ್ಥಿಗಳು ಸಿಕ್ಕಿರುವಂಥದ್ದು ಎಲ್ಲೋ ಒಂದು ಕಡೆ ಪ್ರಕರಣದ ದಿಕ್ಕನ್ನು ಬದಲಾಯಿಸುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ತಲೆಬುರುಡೆ ಮತ್ತು ಅಸ್ಥಿಗಳು ಸಿಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನ್ಯೂಸ್ ಚಾನಲ್ಲು ಇದರ ಬಗ್ಗೆ ಪುಂಖಾನುಪುಂಖವಾಗಿ ವರದಿಗಳನ್ನು ಮಾಡ್ಕೊಂಡು ಬಂದಿತ್ತು ನೋಡಿ. ಅಂದ್ರೆ ಇಲ್ವೇ ಇಲ್ಲ, ಇವೆಲ್ಲವೂ ಕೂಡ ಸುಳ್ಳು ಕತೆ, ಬುರುಡೆ ಗ್ಯಾಂಗ್ ಅಂತ ಅನ್ನೋದು ಒಂದು ಒಂದು ಪ್ರೀ ಪ್ಲಾನ್ಡ್ ಆಗಿ ನಡೆದಂಥ ಷಡ್ಯಂತ್ರ, ಹೀಗೆಲ್ಲ ಹೇಳ್ಕೊಂಡು ಬಂದಿತ್ತಲ್ಲ.
ಈ ಚಾನಲ್ಗಳೇ ಈಗ ಈ ಸುದ್ದಿಯನ್ನು ಪ್ರಸಾರ ಮಾಡುವಂಥ ದಯನೀಯ ಪರಿಸ್ಥಿತಿ ಬಂದಿದೆ ರೀ. ಅಂದರೆ ಇವರಿಗೆಲ್ಲ ಹೇಗೆ ಅಂತ ಹೇಳಿದ್ರೆ, ಕಾಲ ಬಂದ ಕಡೆ, ಅದ್ರ ಗಾಳಿ ಬಂದ ಕಡೆ ತೂರ್ಕೊಂಡ್ಬಿಡೋದು, ಕಾಲ ಯಾವ ಕಡೆ ತಿರುಗ್ತದೆ ಆ ಕಡೆ ಹೋಗ್ಬಿಡೋದು, ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಇದ್ದಾವೆ. ಈಗ ನೋಡಿ, ಐದು ಮಾನವನ ತಲೆಬುರುಡೆ ಸಿಕ್ಕಿದೆ, ನೂರು ಮೂಳೆಗಳು ಪತ್ತೆ ಆಗಿದ್ದಾವೆ ಅಂತ ಹೇಳಿ ಸ್ವತಃ ಕೆಲವೊಂದಷ್ಟು ನ್ಯೂಸ್ ಚಾನಲ್ಗಳು, ವೆಬ್ಸೈಟ್ಗಳು ಪ್ರಕಟ ಮಾಡಿದ್ದಾವೆ. ಹಾಗಾದರೆ ಇವರು ಇದೇ ನ್ಯೂಸ್ ಚಾನಲಲ್ಲಿ ಈ ಹಿಂದೆ ಏನು ಪ್ರಕಟ ಆಗಿತ್ತು, ಏನೂ ಸಿಗಲ್ಲ ಅಲ್ಲಿ, ಏನೂ ಇಲ್ಲ ಅಲ್ಲಿ ಅಂತ ಹೇಳ್ಬಿಟ್ಟು. ಹಾಗಾದರೆ ಇವರಿಗೆ ನೈತಿಕತೆ ಅನ್ನೋದೇ ಇಲ್ವಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ ಒಂದನೇದು. ಎರಡನೇದು, ಈಗ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿ ಎಲ್ಲರನ್ನೂ ಕೂಡ ಅನುಮಾನದಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಯಾಕೆ ಅಂತ ಹೇಳಿ ಕೇಳಿದ್ರೆ, ಪ್ರಮುಖವಾಗಿ ಈತ ಚೆನ್ನಯ್ಯ ಬಂದು ಹೇಳ್ತಾನೆ, ಅಲ್ಲಿದೆ ಇಲ್ಲಿದೆ ಅಂತೇಳಿ ತೋರಿಸ್ತಾನೆ. ಸುಮ್ಮನೆ ಸಮಯ ವ್ಯರ್ಥ, ಎರಡೇ ಎರಡು ಜಾಗದಲ್ಲಿ ಸಿಕ್ಕಿದ್ಬಿಟ್ರೆ ಬೇರೆ ಎಲ್ಲ ಏನೂ ಸಿಕ್ಕಿರಲಿಲ್ಲ ಅನ್ನುವಂಥದ್ದು ಇದೆ. ಹಾಗಾಗಿ ಇದರ ಬಗ್ಗೆನೂ ಕೂಡ ಒಂದು ಅನುಮಾನ ಇತ್ತು. ವಿಠಲ್ಗೌಡ ಸಹೋದರ ಪುರಂದರಗೌಡ ಜೊತೆಗೆ ಇನ್ನಿತರರು ಬಂದು ಇದ್ರ ಬಗ್ಗೆ ದೂರನ್ನು ಕೊಟ್ಟಾಗ ಅದ್ರ ಬಗ್ಗೆನೂ ಕೂಡ ಎಸ್ ಐ ಟಿ ಹೆಚ್ಚು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಬಂದು ನಮ್ಮ ದಾರಿ ತಪ್ಪಿಸ್ತಾ, ಈಗ ಇನ್ನೊಬ್ಬ ಬಂದು ಮತ್ತೆ ದಾರಿಯನ್ನು ತಪ್ಪಿಸೋದು ಬೇಡ ಅನ್ನೋದು ಅವರ ಆಲೋಚನೆ ಆಗಿತ್ತು. ಇದ್ರ ಜೊತೆಗೆ ಐದು ಮಾನವನ ತಲೆಬುರುಡೆ, ನೂರು ಮೂಳೆಗಳು ಪತ್ತೆ ಆಗಿದ್ದಾವೆ ಅಂತೇಳಿ ಈಗ ಬಂದಿರೋದು, ಇವೆಲ್ಲದೂ ಕೂಡ ಒಂದಂತೂ ಕ್ಲಿಯರ್ ಆಗಿ ಹೇಳ್ತೀನಿ, ಇದೆಲ್ಲದೂ ಕೂಡ ಸತ್ಯನೋ ಅಥವಾ ಸುಳ್ಳು ಅಂತ ಹೇಳಿ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ ಕಂಪ್ಲೀಟ್ ಆದಂಥ ತನಿಖಾ ವರದಿ ಸಿಕ್ಕಿದ ಬಳಿಕ. ಈಗ ಮತ್ತೆ ಗುರುವಾರನೂ ಕೂಡ ಶೋಧ ಕಾರ್ಯ ಮುಂದುವರಿತದೆ. ಗುರುವಾರ ಶೋಧ ಕಾರ್ಯ ಮುಂದುವರಿಯೋದ್ರಿಂದ ಆವಾಗ ಸಿಗುವಂಥ ಅಸ್ಥಿಪಂಜರಗಳು, ಮೂಳೆಗಳು, ಜೊತೆಗೆ ಅವಶೇಷಗಳು ಇವೆಲ್ಲವನ್ನು ಕೂಡ ವಾಪಸ್ಸು ಸಂಗ್ರಹಿಸಿ ಅದನ್ನು ಕೂಡ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಿಕ್ಕಂಥ ಪ್ರತಿಯೊಂದು ಮೂಳೆಗಳು ಕೂಡ ಮೇಲ್ಭಾಗದಲ್ಲೇ ಸಿಕ್ಕಿದ್ದು, ಎಲ್ಲೂ ಕೂಡ ಅಗಿದ್ದಿಲ್ಲ ಇನ್ನು ಕೂಡ. ಅಗದ್ರೆ ಇನ್ನೆಷ್ಟು ಸಿಗ್ಬೋದು ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಜೊತೆಗೆ ಅಲ್ಲಿ ಮಾನವನ ದೇಹದ ಕೆಲವು ಭಾಗಗಳು, ಅವಶೇಷಗಳು, ಸೀರೆ, ಬಟ್ಟೆ, ಜೊತೆಗೆ ಊರುಗೋಲುಗಳು, ಹಾಗೇನೆ ಪ್ಯಾಂಟ್ ಆಗಿರ್ಬೋದು, ಲೈಸೆನ್ಸ್ಗಳು ಆಗಿರ್ಬೋದು, ಈ ರೀತಿ ಸಾಕಷ್ಟು ವಸ್ತುಗಳು ಪತ್ತೆ ಆಗಿದ್ದಾವೆ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಇಲ್ಲಿ ಈ ಮಾತ್ ಮಾಹಿತಿಯನ್ನು ನೀಡಿದಂತಹ ಈ ವಿಠಲ್ಗೌಡ ಇರ್ಬೋದು, ಆತ ಕೊಟ್ಟಂತಹ ಮಾಹಿತಿಯ ಅನುಸಾರ ಇಲ್ಲಿ ಪತ್ತೆಗಳು, ಶೋಧಗಳು ನಡೀತಾ ಇರುವಂಥದ್ದು. ಇದರ ಜೊತೆಗೆ ಬಂಗ್ಲೆ ಒಳಗೆ ಏನೆಲ್ಲ ಸಿಕ್ಕಿದೆ ನೋಡಿ, ಅದನ್ನು ಪ್ಲಾಸ್ಟಿಕ್ ಪೈಪು, ಉಪ್ಪು, ಪ್ಲಾಸ್ಟಿಕ್ ಬಾಕ್ಸ್ಗಳು, ಸೀಲ್ ಮಾಡುವಂಥ ಬಟ್ಟೆಗಳು, ಸೀಲ್ ಹಾಕುವಂಥ ಮೇಣದ ಒಂದಷ್ಟು ವಸ್ತುಗಳ ಜೊತೆಗೆ ಸಿಬ್ಬಂದಿ ಹೋಗಿ ಅದೆಲ್ಲವನ್ನು ಕೂಡ ಕಂಪ್ಲೀಟಾಗಿ ತೆಗೆದುಕೊಂಡು ಹೋಗಿದ್ದಾರೆ. ಇದಾದ ಬಳಿಕ, ಅಂದರೆ ಈ ಬಂಗ್ಲೆಗುಡ್ಡದ ತಲೆಬುರುಡೆ ರಹಸ್ಯವನ್ನು ಭೇದಿಸಿದ ಬಳಿಕ ಹೈಕೋರ್ಟ್ಗೆ ರಿಟ್ ಅರ್ಜಿಯಲ್ಲಿ ಸೌಜನ್ಯ ಮಾವ ವಿಠಲ್ಗೌಡ ಸಹೋದರ ಪುರಂದರಗೌಡ ಉಲ್ಲೇಖಿಸಿದಂಥ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತಂಡ ತರಾತುರಿಯಲ್ಲಿ ಒಂದೇ ದಿನದಲ್ಲಿ ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಅಸ್ಥಿಪಂಜರ ಮತ್ತು ಅವಶೇಷಗಳ ಮಹಜರು ಪ್ರಕ್ರಿಯೆಯನ್ನು ನಡೆಸೋದಕ್ಕೆ ಉದ್ದೇಶವನ್ನು ಮಾಡಿತ್ತು. ಆದರೆ ಇಡೀ ಕಾಡಿನಲ್ಲಿ ಶೋಧ ಕಾರ್ಯ ಪೂರ್ಣಗೊಳ್ಳದ ಹಿನ್ನೆಲೆಯಲ್ಲಿ ಎರಡನೇ ದಿನವೂ ಕೂಡ ಮುಂದುವರಿಯೋದು ಅನಿವಾರ್ಯ ಆಗಿದೆ. ಇದೆಲ್ಲವೂ ಕೂಡ ಆದ ಬಳಿಕ, ಅಂದರೆ ಈ ಕಾಡಿನಲ್ಲಿ ಕಂಪ್ಲೀಟ್ ಆದಂತಹ ಪತ್ತೆ ಕಾರ್ಯ ಮುಗಿದ ಬಳಿಕ ನಂತರ ಬಹುಶಃ ಇದನ್ನು ಎಲ್ಲೋ ಒಂದು ಕಡೆ ಇದನ್ನು ಕಂಪ್ಲೀಟಾಗಿ ತೆಗೆದುಕೊಂಡು ಹೋಗಿ ನಂತರ ಕೋರ್ಟಿಗೆ ವರದಿಯನ್ನು ಸಲ್ಲಿಸುವಂಥ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗಿದೆ. ಬಟ್ ಆದರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾತ್ರ ಕಂಪ್ಲೀಟಾಗಿ ಗೊಂದಲ ಗೊಂದಲ ಗೊಂದಲ. ಒಂದು ಏನೋ ಅಂದ್ಕೊಂಡಿದ್ರು ಅವರು, ಏನೋ ಆಯಿತು. ಈಗೇನೋ ಅಂದ್ಕೊಂಡಿದ್ರು, ಮತ್ತಿನ್ನೇನೋ ಆಯಿತು. ಇಲ್ಲಿ ಈಗ ಈ ಬುರುಡೆ ಗ್ಯಾಂಗ್ನ ವಿರುದ್ಧವಾಗಿರುವಂಥ ಒಂದು ಗ್ಯಾಂಗ್ ಇದೆಯಲ್ಲ, ಅದಕ್ಕೆ ಈಗ ಬಹುಶಃ ನಿದ್ರೆ ಮಾಯ ಆಗಿದೆ ಅಂತ ಅನಿಸುತ್ತೆ. ಬುಧವಾರದಿಂದ ಅವರ ನಿದ್ರೆಯನ್ನು ಕೂಡ ಮಾಯ ಆಗಿದೆ ಅಂತೇಳಿ ಮಾಹಿತಿಗಳು ಸಿಗ್ತಿದ್ದಾವೆ. ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತೇಳಿ. ಓವರಾಲ್ ಆಗಿ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈಗ ನಡೆದಿರುವಂಥ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಇದು ಗುರುವಾರ ಇನ್ನಷ್ಟು ಮೂಳೆಗಳನ್ನು ಹುಡುಕೋದಕ್ಕೆ ಸಹಾಯ ಮಾಡುತ್ತಾ, ಜೊತೆಗೆ ಮುಂದೆ ಯಾವ ರೀತಿ ತಿರುವುಗಳನ್ನು ಈ ಪ್ರಕರಣ ಕೊಡಬಹುದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.